ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಒಂದು ವಾರ ಆದ್ಮೇಲೇನೆ ಆಸ್ಪತ್ರೆಗೆ ಹೋಗಿದ್ದು. ಗಂಡ ನಂಬಲೇ ಇಲ್ಲ. ನೇಹಾ ಗೌಡ ಹೀಗಂತಾರೆ. ಪ್ರೆಗ್ನೆನ್ಸಿ ವಿಚಾರವನ್ನ ಗಂಡ ಚಂದನ್ಗೆ ನೇಹಾ ರಿವೀಲ್ ಮಾಡಿದ್ದು ಹೇಗೆ? ಬಸರಿ ಬಯಕೆಗಳು ಏನು? ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ ನೇಹಾ ಗೌಡ ಮದುವೆಯಾಗಿ 6 ವರ್ಷಗಳ ನಂತರ ತಾಯಾಗ್ತಾ ಇರುವ ವಿಚಾರವನ್ನ ತುಂಬಾನೇ ಸ್ಪೆಷಲ್ ಫೋಟೋಶೂಟ್ ಮೂಲಕ ರಿವೀಲ್ ಮಾಡಿಬಿಟ್ರು. ಬ್ಯಾಂಕಾಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಚಂದನ್ ಅಲ್ಲಿನ ಕೆಲಸಕ್ಕೆ ರಿಸೈನ್ ಮಾಡಿ ಈಗ ಅಂತರಪಟ ಧಾರಾವಾಹಿಯಲ್ಲಿ ನಾಯಕನಾಗಿ ಮಿಂಚುತ್ತಿದ್ದಾರೆ. ಈ ಸೆಲೆಬ್ರಿಟಿ ಕಪಲ್ ಗುಡ್ ನ್ಯೂಸ್ ಕೊಟ್ಟ ಬೆನ್ನಲ್ಲೇ ಸಾಮಾಜಿಕ ಜಾಲತಾಣದಲ್ಲಿ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇನ್ನು ನೇಹಾ ಹೇಗಿದ್ದಾರೆ, ಪ್ರೆಗ್ನೆನ್ಸಿ ಜರ್ನಿ ಮತ್ತು ಬಯಕೆಗಳು ಏನು ಅಂತ ನೇಹಾ ಹಂಚಿಕೊಂಡಿದ್ದಾರೆ. ಬಸರಿ ಬಯಕೆಗಳ ಬಗ್ಗೆ ನಾನು ಕೇಳಿದ್ದೀನಿ, ಆದ್ರೆ ನನಗೆ ಯಾವುದೇ ರೀತಿಯಲ್ಲಿ ಬಯಕೆ ಆಗಿಲ್ಲ. ಆದ್ರೆ ಮನೆ ಊಟವನ್ನ ಚೆನ್ನಾಗಿ ತಿಂತೇನೆ. ಸ್ವೀಟ್ ಇಷ್ಟ ಆಗ್ತಾ ಇಲ್ಲ. ಏನನ್ನೂ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿ ತಿಂತಾ ಇಲ್ಲ. ಏನೇ ಬೇಕಿದ್ರೂ ಮನೆಯಲ್ಲಿ ಮಾಡಿ ಕೊಡ್ತಾ ಇದ್ದಾರೆ. ನನ್ನ ಗಂಡನ ಜೊತೆ ಜಾಸ್ತಿ ಸಮಯ ಕಳಿಬೇಕು ಅನ್ನೋ ಬಯಕೆ ಅದಂತೂ ಇದೆ. ಅನುಬಂಧ ಅವಾರ್ಡ್ ನಂತರ ಅವನಿಗೆ ರಜೆ ಕೊಟ್ರೆ ನನಗೆ ಅದೇ ಖುಷಿ. ಮದುವೆಯಾಗಿ 6 ವರ್ಷ ಆದ್ಮೇಲೆ ನಾವು ಮಗು ಮಾಡ್ಕೋತಾ ಇರೋದು ಇದು ನಾವು ಮಾಡಿರುವ ಪ್ಲಾನ್. ಯಾಕಂದ್ರೆ ನಮಗೆ ಕೆಲಸದ ಕಮಿಟ್ಮೆಂಟ್ ಇತ್ತು. ನನ್ನ ಫ್ಯಾಮಿಲಿಯನ್ನ ಇದು ಮೊದಲ ಮಗು ಆಗಿರುವ ಕಾರಣ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ನನ್ನ ಗಂಡನ ಮನೆ ಕಡೆ ನಾನು ಕೊನೆಯ ಸೊಸೆ ಆಗಿರುವ ಕಾರಣ ಈಗಾಗಲೇ 3 ಮಕ್ಕಳಿಗೆ ನಾನು ಚಿಕ್ಕಮ್ಮ ಆಗಿದ್ದೀನಿ. ಅದರಲ್ಲಿ ಮೊದಲ ವಾರ್ಗಿತ್ತಿ ಮಗಳು ಖುಷಿ ಸುದ್ದಿಯನ್ನ ಕೇಳಿ ಕಣ್ಣೀರಿಟ್ಬಿಟ್ಲು. ಹೀಗಂತ ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ನೇಹಾ ಗೌಡ ಮಾತನಾಡಿದ್ದಾರೆ. ನಾನು ಪ್ರೆಗ್ನೆಂಟ್ ಅನ್ನೋ ಸಣ್ಣ ಅನುಮಾನ ಶುರುವಾಯಿತು. ತಕ್ಷಣನೇ ಮನೆಯಲ್ಲಿ ಟೆಸ್ಟ್ ಮಾಡಿದೆ. ಪಾಸಿಟಿವ್ ಅಂತ ಬಂದ ತಕ್ಷಣ ಚಂದನ್ಗೆ ಹೇಳಿದೆ, ಪುಟ್ಟ ನಾನು ಪ್ರೆಗ್ನೆಂಟ್ ಅಂತ ಅನ್ಸುತ್ತೆ. ಹೀಗಂತ ಹೇಳಿದಾಗ ಹೌದಾ, ಪಕ್ಕನಾ ಅಂತ 2-3 ಸಲ ಕೇಳಿದ. ಯಾಕಂದ್ರೆ ನಾನು ಡಾಕ್ಟರ್ ಬಳಿ ಹೋಗಿರ್ಲಿಲ್ಲ. ಒಂದು ವಾರ ಶೂಟಿಂಗ್ ಮುಗಿಸ್ಕೊಂಡು ನಾನು ಡಾಕ್ಟರ್ ಬಳಿ ಹೋಗಿದ್ದು. 2-3 ದಿನ ಆದ್ಮೇಲೆ ಚಂದನ್ ಕಣ್ಣಲ್ಲಿ ನೀರು ನೋಡಿ ಸಮಯ ತೆಗೆದುಕೊಂಡು ರಿಯಾಲಿಟಿ ಗೊತ್ತಾಗಿದೆ. ಮಗು ಬಂದ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ನಾನು ಪ್ಲಾನ್ ಮಾಡಿಕೊಂಡು ಪ್ರೆಗ್ನೆಂಟ್ ಆಗಿರುವ ಕಾರಣ ಏನೇ ಇದ್ರೂ ಗಟ್ಟಿಯಾಗಿ ಎದುರಿಸ್ಬೇಕು, ಹಾಗೇನೆ ಎಂಜಾಯ್ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೆ ಅಂತಾರೆ ನೇಹಾ ಗೌಡ. ಅಂತೂ ನೇಹಾ ಗೌಡ ತಾಯ್ತನದ ಖುಷಿ ಹಂಚಿಕೊಂಡಿದ್ದಾರೆ. ಇದೀಗ ಅವರಿಗೆ ಗಂಡು ಮಗು ಆಗಿದ್ದು ಪತಿ ಚಂದನ್ ಕೂಡ ತುಂಬಾನೇ ಸಂತೋಷದಿಂದ ಇದ್ದಾರೆ. ಹಾಗೂ ಅವರ ಅಭಿಮಾನಿಗಳು ಕೂಡ ತುಂಬಾನೇ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಕೂಡ ಅವರಿಗೆ ಮತ್ತು ಅವರ ಮಗುವಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಕಂಗ್ರ್ಯಾಚುಲೇಷನ್ಸ್, ಧನ್ಯವಾದಗಳು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.